ಒಳ್ಳೆ ಮಾತು ಸರ್. ಅಂದ್ರೆ ಸಾಧನೆಗೆ ಕೇವಲ ನನ್ನೊಬ್ಬರ ಒಂದು ಪ್ರಯತ್ನ ಅಲ್ಲ, ಎಲ್ಲರ ಪ್ರಯತ್ನ ಸೇರಿ ಈ ಸಾಧನೆ ಆಗಿದೆ ಅನ್ನುವಂಥ ಒಳ್ಳೆ ಮಾತು ಹೇಳಿದ್ರಿ.
ಹೌದು
ಸ್ಫೂರ್ತಿ ಡೆವಲಪರ್ಸ್ನ ಮಾಲೀಕರಾಗಿ, ಸಂಸ್ಥಾಪಕರಾಗಿ ಎಂಟು ಸಾವಿರಕ್ಕೂ ಹೆಚ್ಚು ಗ್ರಾಹಕರು ಇವತ್ತು ಅಂದ್ರೆ ಸೈಟ್ಗಳನ್ನ ಕೊಂಡುಕೊಂಡು ಬಹಳ ಖುಷಿಯಿಂದ ಮಾತನಾಡ್ತಾರೆ, Spoorthy Developers ಬಗ್ಗೆ ಮಾತನಾಡ್ತಾರೆ. ಅಂದ್ರೆ ಸ್ವಂತ ಬ್ರ್ಯಾಂಡ್ ಅನ್ನ ಹುಟ್ಟು ಹಾಕಿದ್ರಿ, ಆದ್ರೆ ಚಿದಾನಂದ್ ಅವರ ಕಷ್ಟದ ದಿನಗಳು ಕೂಡ ಇದೆ. ಇದು ಇವತ್ತಿನ ಸಾಮ್ರಾಜ್ಯ ಏನ್ ನೋಡ್ತೀವಿ, ಇದು ಒಂದು ಎರಡು ದಿನದಲ್ಲಿ ಆಗಿದ್ದಲ್ಲ.
ಹೌದು ಹೌದು.
ಅನೇಕ ಕಷ್ಟದ ದಿನಗಳನ್ನು ಕೂಡ ಎಣಸಿ ನೋಡ್ಕೊಂಡು ಬಂದಂಥವ್ರು ಚಿದಾನಂದ್ ಅವರು. ನಿಮ್ಮ ಬಾಲ್ಯ ಹೇಗಿತ್ತು ಸರ್? ಅಂದ್ಕೊಂಡಿದ್ರ ಮುಂದೆ ಯಶಸ್ವಿ ಉದ್ಯಮಿ ಆಗ್ತೀನಿ ಅಂತ?
ನಾವು ನನ್ನ ಬಾಲ್ಯದ ಜೀವನದಲ್ಲಿ ನಮ್ಮ ಒಂದು ಕೌಟುಂಬಿಕ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ತಂದೆಯವರು ಒಂದು ಮಕ್ಕಳು ಕಷ್ಟಪಟ್ಟೆ ಬರಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ನಮಗೆ ಅವತ್ತು ಒಂದು ಎಂಟು ಸೈಟ್ ಕೊಟ್ಟರು. ಅವತ್ತು ಮಾರಕ್ಕೆ ಹೋದರೂ ಕೂಡ ಗಿರಾಕಿಗಳು ಸಿಗ್ತಾ ಇರಲಿಲ್ಲ ನನಗೆ. ಒಂದು ಏನೋ ಒಂದು ಮೊದಲನೇ ಕಂಡೆ ಬಂದರು ಬಳವಳಿ ಅವರ ಒಂದು ಆಶೀರ್ವಾದ ಪೂರ್ವಕವಾಗಿ ಕೊಟ್ಟರು.
ಅಂದ್ರೆ ನಿಮ್ಮ ತಂದೆಯವ್ರ ಕಡೆಯಿಂದ ಬಂದಂತಹ ಬಳುವಳಿ ಅಂತ ಹೇಳ್ಬೋದು. ಹಾ ಹಾ
ಆದರೂ ಅದನ್ನು ಒಂದು ಆಫೀಸ್ ಮಾಡಿದೆ. ಆಫೀಸು ನಮಗೆ ಮಾರ್ಕೆಟಿಂಗಲ್ಲಿ ಫೇಲ್ ಆದ್ವಿ, ಎಲ್ಲ ವಿಚಾರದಲ್ಲೂ ಫೇಲ್ ಆಗಿ, ಆ ಫೇಲ್ ಆದ ನಂತರ ನಮ್ಮ ಕೈಲಿ ಮಾಡೋಕ್ಕೆ ಆಗಲ್ಲ ರಿಯಲ್ ಎಸ್ಟೇಟ್ ಅಂತ ಒಂದು ಆ ಒಂದು ನನ್ನ ಏನು ನಮ್ಮ ತಂದೆ ಕೊಟ್ಟಂಥ ಆಫೀಸ್ ಕೂಡ ನಾನು ಮುಚ್ಚಬೇಕಾಯ್ತು, ಬಾಡಿಗೆ ಕಟ್ಟಕ್ಕೆ ಬಾಡಿಗೆ ಕಟ್ಟೋಕ್ಕಾಗ್ದಲೆ.
ಓ
ಆ ಒಂದೆಲ್ಲ ನೋವುಗಳಲ್ಲಿ ಬಂದು ನಮ್ಮ ತಾಯಿ ಒಂದು ಮಾತು ಹೇಳಿದ್ರು, ಯಶಸ್ಸಿದ್ದೇ ಇದಪ್ಪ, ಪರಿಶ್ರಮಕ್ಕೆ ಫಲ ಕೊಡುತ್ತೆ, ನೊಂದ್ಕೋಬೇಡ ಮತ್ತು ಬೇಜಾರಾಗಬೇಡ, ಮತ್ತೆ ಮತ್ತೆ ಪ್ರಯತ್ನವನ್ನು ಮಾಡು ಅಂತ ಹೇಳಿದ್ರು. ಆ ಪ್ರಯತ್ನದ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ಪ್ರಯತ್ನ ಮಾಡಿದ್ವಿ. ಅದು ತೊಂಬತ್ಮೂರರ ನಂತರ ಹಂತ ಹಂತವಾಗಿ ಯಶಸ್ಸನ್ನು ಕೊಡ್ತು. ಆ ಅದಕ್ಕೆ ಮತ್ತೆ ಹಿಂದಿನ ದಿನಗಳು ಭಾಳ ಕಷ್ಟಕರವಾದ ದಿನಗಳಿತ್ತು.
ಹ್ಮ್ ಹ್ಮ್ ಹ್ಮ್
ಅಫಿಷಿಯಲ್ ವರ್ಕ್ ಇರ್ಬೋದು, ಮತ್ತು ನಮಗೆ ವರ್ಕು ನಾಲೆಡ್ಜು ಇರಲಿಲ್ಲ.
ಏನ್ ಸವಾಲುಗಳು ಎದುರಿಸಿದ್ವಿ ನೀವು ಪ್ರಾರಂಭದ ದಿನದಲ್ಲಿ?
ಪ್ರಾರಂಭದ ದಿನಗಳಲ್ಲಿ ಫೈನಾನ್ಷಿಯಲ್ ಸವಾಲು ಅನುಭವಿಸಿದ್ರೆ, ಮತ್ತು ನಾನು ಹದಿನೆಂಟು ವರ್ಷಕ್ಕೆ ನಾನು ಫೀಲ್ಡಿಗೆ ಬಂದೆ.
ಅಥವಾ ಹಾ ಹ್ಮ್ ಓಹೋ.
ನಾನು ಮೊದಲನೇದಾಗಿ ಲೇಬರ್ ಕಾಂಟ್ರಾಕ್ಟ್ ಮಾಡ್ತಾಯಿದ್ದೆ, ಆಮೇಲೆ ಕಾಂಟ್ರಾಕ್ಟು, ಮತ್ತು ಎಲ್ಲೋ ಒಂದು ಕಡೆ ಕೆಲಸ ಕೊಡೋರು, ಈ ಹುಡುಗನಿಗೆ ಏನು ಗೊತ್ತಾಗತ್ತೆ, ಇವನು ಇವನು ಚಿಕ್ಕ ವಯಸ್ಸು, ಇವ್ನಿಗೆ ನಾಲೆಡ್ಜ್ ಇಲ್ಲ, ಒಳ್ಳೆ ಹುಡುಗ ಹುಡುಗ ಇರ್ಬೋದು, ಇವ್ನಿಗೆ ನಾಲೆಡ್ಜ್ ಇಲ್ಲ, ತುಂಬ ಕೆಲಸ ಕೊಟ್ಟು ಕೆಲಸನೂ ಡ್ರಾಪ್ ಆಗಿದೆ.
ಚಿಕ್ಕ ವಯಸ್ಸು, ಓಹೋ.
ತುಂಬ ನೊಂದ್ಕೊಳ್ಳಿ. ಎಷ್ಟೋ ಒಂದು ಕಡೆ ಪಾಯ ಪೂಜೆ ಮಾಡಿ, ಆ ಪೂಜೆ ಮಾಡಿ ಈಚೆಗೆ ಬಂದರೆ ಇಲ್ಲ ಇಲ್ಲ ನಿಮ್ಗೆ ಇನ್ನೂ ಸ್ವಲ್ಪ ಅನುಭವದ ಕೊರತೆ ಇದೆ, ಮುಂದೆ ನೀವು ಸಣ್ಣ ಹುಡುಗ ಆಗ್ತೀರಾ, ಮುಂದಿನ ದಿನಗಳು ನೋಡೋಣ ಅಂತಂದರು.
ಹ್ಮ್ ಹ್ಮ್
ಆ ಸವಾಲುಗಳು ಮತ್ತೆ ಎಲ್ಲೋ ಒಂದು ಕಡೆ ನನಗೆ ಎಟಕದ ಪ್ರಾಜೆಕ್ಟ್ ನಾವು ಪ್ರಯತ್ನ ಪಟ್ಟರು ಕೂಡ ಆ ಪ್ರಾಜೆಕ್ಟ್ಗಳು ಎಲ್ಲೋ ಒಂದು ಹಂತದಲ್ಲಿ ನಿಮಗೆ ಆ ಮೊಬಲೈಸ್ ಮಾಡೋಕ್ಕಾಗಲ್ಲ, ನಿಮ್ಮ ಕೈಲಿ ಆ ಶಕ್ತಿ ಇಲ್ಲ, ಇವೆಲ್ಲ ಒಂಥರ ನಿಂದನೆಗಳು ಸಾಕಷ್ಟು ಸಮಾಜದಲ್ಲಿ ಬಂದು, ಮತ್ತು ಈಗ ಕಾಮನ್ ಫಿನಾಮಿನ, ಇವನ್ಗೇನು ಗೊತ್ತಿದೆ ಅಂತ ಅನ್ನೋ ಒಂದು ಎಕ್ಸ್ಪೆಕ್ಟೇಷನು ಬಿಡಲಿಲ್ಲ. ನಿರಂತರವಾಗಿ ನನ್ನ ಒಂದು ಹದಿನೆಂಟು ವರ್ಷದ ಇಪ್ಪತ್ತು ವರ್ಷಕ್ಕೆ ನಾನು ಸಂಪೂರ್ಣವಾಗಿ ಬಿಸ್ನೆಸ್ಸಿಗೆ ಬಂದೆ. ಆದರೂ ಆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದವರೆಗೂ ನನ್ನ ಒಂದು ಪರಿಶ್ರಮ ಸಾಕಷ್ಟಿತ್ತು.
ನಿಜ.
ಸಾಕಷ್ಟು ಒಂದು ಹಂತ ಹಂತವಾಗಿ ನೋವುಗಳೇ ಇತ್ತು ಮತ್ತು ಸೋಲುಗಳೇ ಇತ್ತು.
ಬಹುಶಃ ಈ ಸೋಲುಗಳಿಂದ ಪಾಠ ಕಲಿತು ಎಷ್ಟೋ ಜನ ಸೋತ್ವಿ ಅಂದಿದ ತಕ್ಷಣ ವಾಪಸ್ ಬಂದ್ಬಿಡ್ತಾರೆ.
ಹೌದು, ಹಾಂ, ನಿರಾಶೆದಾಯಕ ಆಗಲಿಲ್ಲ. ಅದಕ್ಕೆಲ್ಲ ನಮ್ಮ ತಾಯಿಯವ್ರ ಕಾರಣ.
ಹ್ಮ್ ಹ್ಮ್
ನಿರಾಶೆ ಆಗದ್ ಬೇಡ, ಪರಿಶ್ರಮ ಪಡು, ಮುಂದೆ ಒಂದು ದಿವಸ ಇದ್ದೇ ಇರುತ್ತೆ ಅಂತ. ಮತ್ತು ನಮ್ಮ ಗುರುಗಳು, ನಮ್ಮ ತಂದೆಯವರು ಕೂಡ ಆಧ್ಯಾತ್ಮ ಜೀವಿ. ಬಿಡು ನೋಡೋಣ, ಸೋತ್ರೆ ನಿನಗೆ ಎಕ್ಸ್ಪೀರಿಯನ್ಸ್ ಬರುತ್ತೆ, ಗೆದ್ರೆ ನಿನಗೆ ಒಂದು ಪ್ರಾಕ್ಟೀಸ್ ಬರುತ್ತೆ ಅನ್ನೋ ಒಂದು ಮಾತು ಹೇಳ್ತಿದ್ರು. ಯಾಕೆ ನನಗೆ ಎಂಟು ಸೈಟ್ ಕೊಟ್ಟಾಗ ಏನಪ್ಪ ನನಗೆ ಮದುವೆಗೆ ಮುಂಚೆ ನೀನು ಭಾಗ ಮಾಡಿಕೊಟ್ಟೆ ಅಂತ ಕೇಳಿದೆ.
ಹ್ಮ್
ನೀನು ಕಳೆದ್ರೆ ಬುದ್ಧಿ ಕಲ್ತಿರ್ತೀಯ, ಗಳಿಸಿದ್ರೆ ವಿದ್ಯೆ ಕಲ್ತಿರ್ತೀಯ, ಎರಡೇ ಮಾತು ಹೇಳಿದ್ರು.
ಓಹೋ, ನೈಸ್,
ಆದರೆ ದೇವ್ರ ದಯದಿಂದ ಒಂಥರ ಬುದ್ಧಿ ವಿದ್ಯೆ ಎರಡೂ ಕಲ್ತಂಗೆ ಆಗಿದೆ.
ನಿಜ.